ಹಾಗೂ ಮತ್ತೊಬ್ಬ ನಾಯಕ ಸಮಾಜದ ಮುಖಂಡರಾದಂಥ ಲಕ್ಷ್ಮಣ್ ಅವರು, ಮತ್ತೊಬ್ಬ ನಾಯಕ ಸಮಾಜ ಈ ಒಂದು ವಾಲ್ಮೀಕಿ ಯುವ ಘಟಕದ ಗೌರವಾಧ್ಯಕ್ಷರಾದಂಥ ಪ್ರಶಾಂತ್ ಪಚ್ಚಿ ಅವರು, ವಾಲ್ಮೀಕಿ ಯುವ ಘಟಕದ ಅಧ್ಯಕ್ಷರಾದಂಥ ಜಯಂತಿ ಪ್ರಯುಕ್ತ 5ನೇ ತಾರೀಕು ಭಾನುವಾರ ದಿವಸ ಬೈಕ್ ರ್ಯಾಲಿ ಹಮ್ಮಿಕೊಂಡಿದ್ವಿ. ಆ ಬೈಕ್ ರ್ಯಾಲಿಯ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಲು ಬಂದಿರತಕ್ಕಂಥ ನಾಯಕ ಸಮಾಜದ ಮುಖಂಡರಾದಂಥ
ಮಾತಾಡಿ, ಏನು ಮಾತಾಡ ಅಧ್ಯಕ್ಷದಿ.
ಮತ್ತೊಬ್ಬ ನಾಯಕ ಸಮಾಜದ ಮುಖಂಡರಾಗಿರ್ತಕ್ಕಂಥ ಪ್ರವೀಣ್ ಉಲ್ಮನಿ ಅವರು, ಪ್ರವೀಣ್ ಶಾಮನೂರ್ ಅವರು, ಸದಸ್ಯರಾಗಿರ್ತಕ್ಕಂಥ ಮಹಾನಗರ ಪಾಲಿಕೆ ಮುಖಂಡರಾಗಿರ್ತಕ್ಕಂಥ ಜಗದೀಶ್ ಅವರು
ನಾಗರಾಜ್ ಬಸ್.
ಮತ್ತು ಇನ್ನೊಬ್ಬ ನಾಯಕ ಮುಖಂಡರಾದಂಥ ಪ್ರವೀಣ್ ದೇವ್ರಮನಿ ಅವರು ಮತ್ತು ನಾಗರಾಜ್ ಅವರು. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ
ಅವ್ರಿಗೆ
ಈ ಒಂದು ಶಶಿ ದೊಡ್ಡಮನ್ ಶಶಿ ಮತ್ತು ಸತೀಶು, ಪರಶುರಾಮು.
ಶಶಿ.